ಒಂದು ದಿನ ಒಬ್ಬ ವ್ಯಕ್ತಿಯು ಸೈಕಲ್ಗೆ ಚೈನ್ ಹಾಕುತ್ತಿರುತ್ತಾನೆ. ಆಗ ಅವನು ಅವನ ಜೀವನವನ್ನೇ ಬದಲಾಯಿಸುವ ದೃಶ್ಯವನ್ನು ಕಂಡನು. ಮುಂದೆ ಹೋಗುತ್ತಿರುವ ಕಾರಿನ ಹಿಂಭಾಗವನ್ನು ಹಿಡಿದು ಸೈಕಲ್ ಸವಾರನು ಅವನ ಮುಂದೆ ಹೋಗುತ್ತಾನೆ. ಇದನ್ನು ನೋಡುತ್ತಿರುವ ಡೇವಿಡ್ಗೆ ಒಂದು ಯೋಚನೆ ಬರುತ್ತದೆ. ಸೈಕಲ್ನ ಚಾಲಿಸ್ನಲ್ಲಿ ಇಂಜಿನ್ ಅಳವಡಿಸಿದರೆ ಅದು ಸುಲಭವಾಗಿಯೂ ವೇಗವಾಗಿಯೂ ಹೋಗಬಹುದೆಂದು ಯೋಚಿಸುತ್ತಾನೆ. ಡೇವಿಡ್ಗೆ ಬಂದ ಈ ಯೋಚನೆಯನ್ನು ತನ್ನ ಆಪ್ತ ಗೆಳೆಯನಾದ ಹಾರ್ಲಿಗೆ ಹೇಳುತ್ತಾನೆ. ಆದರೆ ಹಾರ್ಲಿ ಅದು ಹೇಗೆ ಎಂದು ಪ್ರಶ್ನಿಸುತ್ತಾನೆ. ತನ್ನ ಕಲ್ಪನೆಯು ಸಾಧ್ಯವೆಂದು ತೋರಿಸಲು ಡೇವಿಡ್ ಹಾರ್ಲಿಯನ್ನು ಗುಪ್ತವಾಗಿ ಒಂದು ರಂಗಮಂದಿರಕ್ಕೆ ಕರೆದೊಯ್ಯುತ್ತಾನೆ. ಒಬ್ಬ ಮಹಿಳೆಯು ಇಂಜಿನ್ ಹೊಂದಿದ ಮೂರು ಚಕ್ರದ ವಾಹನದಲ್ಲಿ ವೇದಿಕೆಗೆ ಬರುತ್ತಾಳೆ. ಹಾರ್ಲಿ ಅವಳ ಬಗ್ಗೆ ಗಮನ ಕೊಡದೆ ಆ ವಾಹನದ ಇಂಜಿನ್ ಅನ್ನು ನೋಡುತ್ತಾನೆ. ಆಗ ಹಾರ್ಲಿಯು ಇಂಜಿನ್ ಚಿತ್ರವನ್ನು ಬಿಡಿಸುತ್ತಾನೆ. ನಂತರ ಅವರು ಅಲ್ಲೇ ಹತ್ತಿರದ ಸೈಕಲ್ ತಯಾರಕರ ಬಳಿ ಹೋಗುತ್ತಾರೆ. ಇಂಜಿನ್ ತಯಾರಿಸಲು ಸಹಾಯವನ್ನು ಕೇಳುತ್ತಾರೆ. ಆದರೆ ಅವರಿಬ್ಬರು ಮಕ್ಕಳು ಎನ್ನುವುದರಿಂದ ಆ ವ್ಯಾಪಾರಿಯು ಸಹಕರಿಸುವುದಿಲ್ಲ. ಆದರೆ ಆ ವ್ಯಾಪಾರಿಯು ಕೋಟ್ಯಾಧಿಪತಿಯಾಗುವ ಅವಕಾಶವನ್ನು ಕಳೆದುಕೊಳ್ಳುತ್ತಾನೆ. ನಂತರ ಇಬ್ಬರು ಸೇರಿ Harley-Davidson ಎಂಬ ತಮ್ಮದೇ ಆದ ಮೋಟಾರ್ ಸೈಕಲ್ ಬ್ರ್ಯಾಂಡ್ ಅನ್ನು ಸ್ಥಾಪಿಸುತ್ತಾರೆ. ವ್ಯಾಪಾರಿಯು ಸಹಕರಿಸದಿದ್ದರೂ ಅವರು ತಮ್ಮದೇ ಆದ ಇಂಜಿನ್ ತಯಾರಿಸಲು ನಿರ್ಧರಿಸುತ್ತಾರೆ. ಡೇವಿಡ್ಸನ್ ತನ್ನ ಗೋಡನ್ ಅನ್ನು ಕಾರ್ಯಾಗಾರವನ್ನಾಗಿ ಮಾಡುತ್ತಾನೆ. ಹಾರ್ಲಿಯು ಕೆಲಸ ಮಾಡುವ ಸ್ಥಳದಿಂದ ಬೇಕಾದ ಭಾಗವನ್ನು ತರುತ್ತಾನೆ. ಎಲ್ಲವನ್ನೂ ಸೇರಿಸಿ ಇಂಧನ ಹಾಕಿ ಇಂಜಿನ್ ಪ್ರಾರಂಭಿಸಲು ಪ್ರಯತ್ನಿಸುತ್ತಾರೆ. ಇಲ್ಲಿ ಇತಿಹಾಸದ ಮೊದಲ ಹಾರ್ಲಿ ಇಂಜಿನ್ ಹುಟ್ಟಿಕೊಳ್ಳುತ್ತದೆ. ಆದರೆ ಆಚರಿಸುವ ಮೊದಲು ಅದು ನಿಂತು ಹೋಗುತ್ತದೆ. ಅವರಿಗೆ ಹಣದ ಕೊರತೆ ಇರುತ್ತದೆ. ಆಗ ಡೇವಿಡ್ಸನ್ ತನ್ನ ಸಹೋದರನಾದ ವಾಲ್ಟರ್ಗೆ ಪತ್ರವನ್ನು ಬರೆಯುತ್ತಾನೆ. ತಮ್ಮ ವಿಷಯವನ್ನು ಅವನಿಗೆ ತಿಳಿಸುತ್ತಾನೆ. ವಾಲ್ಟರ್ ಕೇವಲ ರೈತನಾಗಿರದೆ ನಿಪುಣ ನಿಯಂತ್ರಕನೂ ಆಗಿರುತ್ತಾನೆ. ಒಂದೇ ನೋಟದಲ್ಲಿ ಇಂಜಿನ್ ದೋಷವನ್ನು ಕಂಡುಹಿಡಿಯುತ್ತಾನೆ. ಸ್ಪಾರ್ಕ್ ಸಮಯ ತಿದ್ದಿ ಡ್ರೈವ್ ಲಿಂಕ್ ಬದಲಾಯಿಸಿದರೆ ಸಮಸ್ಯೆ ಪರಿಹಾರವಾಗುತ್ತದೆ ಎಂದು ಹೇಳುತ್ತಾನೆ. ಹೀಗೆ ಮೂವರ ಸಹಾಯದಿಂದ ಮೊದಲ ಮೋಟಾರ್ ಸೈಕಲ್ ಯಶಸ್ವಿಯಾಗಿ ತಯಾರಾಗುತ್ತದೆ. ಹಾರ್ಲಿಯು ಪೆಡಲ್ ಒತ್ತುತ್ತಾನೆ. ಡೇವಿಡ್ಸನ್ ವಾಲ್ಟ್ ಹಿಡಿದುಕೊಳ್ಳುತ್ತಾನೆ. ಮೋಟಾರ್ ಸೈಕಲ್ ಪ್ರಾರಂಭವಾಗುತ್ತದೆ. ವಾಲ್ಟರ್ ತಕ್ಷಣ ಮೋಟಾರ್ ಸೈಕಲ್ ಅನ್ನು ಪಟ್ಟಣದ ಬೀದಿಯಲ್ಲಿ ಓಡಿಸುತ್ತಾನೆ. ಎಲ್ಲಾ ಜನರ ಕಣ್ಣು ಅವನತ್ತ ಸೆಳೆಯುತ್ತದೆ. ವಾಲ್ಟರ್ ಮೈಮೇಲೆ ಮಣ್ಣು ತುಂಬಿಕೊಂಡರೂ ಅವನ ಕಣ್ಣುಗಳಲ್ಲಿ ಭರವಸೆಯ ಕಿರಣ ಹೊಳೆಯುತ್ತಿತ್ತು. ಡೇವಿಡ್ಸನ್ ಹೇಳಿದಂತೆ ಈ ಮೋಟಾರ್ ಸೈಕಲ್ ಎಲ್ಲಿ ಬೇಕಾದರೂ ಕರೆದೊಯ್ಯುತ್ತದೆ ಎಂಬ ವಿಶ್ವಾಸ ಬರುತ್ತದೆ. ಅವನು ತನ್ನ ಆಸ್ತಿಯನ್ನೆಲ್ಲಾ ಹೂಡಿಕೆ ಮಾಡಿ ಹಾರ್ಲಿ ಮೋಟಾರ್ ಸೈಕಲ್ ಅಭಿವೃದ್ಧಿಗೆ ಬಂಡವಾಳವನ್ನು ನೀಡುತ್ತಾನೆ. ಹಾಗೆಯೇ ಕಥೆಯು ಮುಂದುವರಿಯುತ್ತದೆ. ಇಂಜಿನ್ ಮೋಟಾರ್ ಸೈಕಲ್ನೊಂದಿಗೆ ಸ್ಪರ್ಧೆ, ಹಾರ್ಲಿಯ ವಿದ್ಯಾಭ್ಯಾಸ ನಿರ್ಧಾರ, ವಾಲ್ಟರ್ನ ಧೈರ್ಯಶಾಲಿ ರೇಸ್ಗಳು, ಮೊದಲ ಹೂಡಿಕೆದಾರ ಚಾರ್ಲಿ, ನಂತರದ ಕಾರ್ಖಾನೆ, ಆಕಾರ ಇಂಜಿನ್ ಆವಿಷ್ಕಾರ, ಮಾರ್ಕೆಟಿಂಗ್ ತಂತ್ರಗಳು, ಹಾರ್ಲಿ ಮೋಟಾರ್ ಸೈಕಲ್ ಕ್ಲಬ್ ಸ್ಥಾಪನೆ, ಪ್ರಥಮ ವಿಶ್ವಯುದ್ಧದ ಆರ್ಡರ್ಗಳು. ಕೊನೆಗೆ Harley-Davidson ಜಗತ್ತಿನ ಮೋಟಾರ್ ಸೈಕಲ್ ಪ್ರಿಯರ ಹೃದಯದಲ್ಲಿ ಅತಿ ಪ್ರಿಯವಾದ ಬ್ರ್ಯಾಂಡ್ ಆಗುತ್ತದೆ. Harley-Davidson ಕೇವಲ ಒಂದು ಬೈಕ್ ಅಲ್ಲ, ಅದು ದೃಢತೆ, ಹಠ ಮತ್ತು ಎಂದಿಗೂ ಕೈಬಿಡದ ನಂಬಿಕೆಯ ಪ್ರತೀಕವಾಗಿ ಉಳಿಯುತ್ತದೆ.